ಧಾರವಾಡ-ಯಾದವಾಡ ರಸ್ತೆಯಲ್ಲಿದ್ದ ಪುರಾತನ ಸ್ಮಶಾನದ ಜಾಗವನ್ನು ಮಾರಾಟ ಮಾಡಲು ಮಾಲೀಕರು ಯತ್ನಿಸಿರುವ ಪ್ರಕರಣವೊಂದು ಬೆಳಕಿಗೆ ಬಂದಿದ್ದು, ಪೂರ್ವಜರನ್ನ ಮಣ್ಣು ಮಾಡಿದ ಸ್ಥಳವನ್ನು ಉಳಿಸಿಕೊಳ್ಳಲು ಕಮಲಾಪುರವೂ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶದ ಜನರು ಹೋರಾಟಕ್ಕಿಳಿದಿದ್ದಾರೆ. ದಶಕಗಳಿಂದ ಇದೇ ಸ್ಮಶಾನದಲ್ಲಿ ಅಂತ್ಯಕ್ರಿಯೆ ಮಾಡುತ್ತಿದ್ದರು. 4 ಎಕರೆ ಸ್ಮಶಾನದ ಭೂಮಿಯನ್ನ ಮಾರಾಟ ಮಾಡಲು ಪ್ರಯತ್ನ ಮಾಡುತ್ತಿರುವುದು ಸರಿಯಲ್ಲ. ಏಕಾಏಕಿ ಭೂಮಿಯನ್ನ ಮಾರಾಟ ಮಾಡುವುದಕ್ಕೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ದಾರಲ್ಲದೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ. ಭೂಮಾಲೀಕ ರಪಾಟಿಯವರಿಗೆ ವಿನಂತಿ ಮಾಡಿಕೊಂಡರೂ ಅಥವಾ ಸಪೋರ್ಟ್ ಮಾಡುವುದಾಗಿ ಹೇಳಿಕೊಂಡರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಪೂರ್ವಜರನ್ನ ಮಣ್ಣು ಮಾಡಿದ ಸ್ಥಳದಲ್ಲಿಯೇ ಎಲ್ಲ ಸಮುದಾಯದ ಜನರು ಒಂದಾಗಿ ಹೋರಾಟದ ಮುನ್ನುಡಿ ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ಈಗಾಗಲೇ ಭೂಮಿಯನ್ನ ಕೆಲವರು ಸಂಚಕಾರ ಮಾಡಿರುವುದು ಕೂಡ ಕಂಡುಬಂದಿದೆ ಎಂಬುದನ್ನು ಸ್ಥಳೀಯರು ಹೇಳಿದ್ದಾರೆ.
ಕಮಲಾಪುರ ಮತ್ತು ಮಾಳಾಪುರ ಮತ್ತು ಇಲ್ಲೆಲ್ಲ ಸುತ್ತಮುತ್ತಲಂತ ಕೂಡಿದಂಥ ಹಿರಿಯರು ಮತ್ತು ಎಲ್ಲ ಯುವಕರು ಕೂಡ್ಕೊಂಡು ರಪಾಟಿಯವ್ರ ಮನೆಗೆ ನಾವು ಎಲ್ಲರೂ ಹೋಗಿದ್ವಿ. ಈ ಸುಮಾರು ಒಂದು 300-400 ವರ್ಷಗಟ್ಟಲೆ ಇಲ್ಲೇ ಎಲ್ಲರೂ ಇಲ್ಲಿ ಜನರೆಲ್ಲರೂ ಮಣ್ಣು ಮಾಡುವಂಥ ಸಂಸ್ಕೃತಿ ಇತ್ತು. ಅದಕ್ಕೆ ಯಥಾಸ್ಥಿತಿಯೊಳಗೆ ನಡೆದಿತ್ತು. ಆದರೆ ಅವರು ಏನೈತಿಲ್ಲ, ಹೊಲ ಯಾರಿಗೋ ಅವ್ರಿಗೆ ಸಂಚಕಾರ ವ್ಯಾಪಾರ ಮಾಡಿ ಕೊಟ್ಟಾರ. ಕೊಟ್ಟಿದ್ದಕ್ಕೆ ನಾವೇನೆಂದೀವಿ, ನಮ್ಮ ಹಿರಿಯರ ಸಮ್ಮುಖದಾಗ ನಮ್ಗೆ ಅಲ್ಲಿ ಮತ್ತು ಎಲ್ಲರದು ಅಲ್ಲೇ ಮಣ್ಣು ಮಾಡಿದ್ದೈತಿ, ಮತ್ತು ಅದು ಈ ಸಾರ್ವಜನಿಕವಾಗಿ ಎಲ್ಲ ಉಪಯೋಗ ಮಾಡ್ಕೊತ ಬಂದಿದ್ದಂಥ ಜಾಗ ನೀವು ಯಾರಿಗೂ ಮಾರಾಟ ಮಾಡಬೇಡ್ರಿ ಅನ್ನೋ ಒಂದು ಅಭಿಪ್ರಾಯದಾಗ ಹೇಳಿದ್ವಿ. ಹೇಳಿದ ಮ್ಯಾಗ ಅದ್ರಾಗ ಸ್ವಲ್ಪ ಭಾಗ ನಮಗೆ ಕೊಡ್ರಿ ಅಂತೂ ನಮ್ಮ ಹಿರಿಯರು ಎಲ್ಲರೂ ಅವ್ರ ಕಡೆಯಿಂದ ಹೋಗಿ ದಯನಂತ ಮಾಡ್ಕೊಂಡ್ರು, ಬೇಡ್ಕೊಂಡ್ರು. ಆದರೂ ಅವ್ರನ್ನ ನಾ ಕೊಡೋದಿಲ್ಲ ಅನ್ನುವಂಥ ವಿಚಾರನ ಅವ್ರು ಹೇಳಿದಾಗ ನಮ್ಮೆಲ್ಲ ಹಿರಿಯರು ಮತ್ತು ಯುವಕರು ಒಗ್ಗಟ್ಟಿಂದಾಗಿ ಇವತ್ತೆಲ್ಲರೂ ಕೂಡಿಕೊಂಡು ಇವತ್ತು ಇದ್ರ ಬಗ್ಗೆ ಹೋರಾಟ ಮಾಡುವಂಥ ಪರಿಸ್ಥಿತಿಗೆ ನಾವು ಬಂದೀವಿ.
ಎರಡು ಬೋರ್ಡನ್ನು ಕೂಡ ಹಾಕಿದ್ದೇವೆ, ಸಾರ್ವಜನಿಕ ನೋಟಿಸನ್ನು ಕೂಡ ಅಂಟಿಸಿದ್ದೇವೆ. ಅದಕ್ಕೆ ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಿ ನಮಗೆ ಸ್ಮಶಾನ ಇಲ್ಲ. ಈಗ 300 ವರ್ಷದಿಂದ ಕೂಡ ನಾವು ರಪಾಟಿಯವರು ಹೊಲದೊಳಗೆ ಮಾಡ್ಕೊತ ಬಂದಿದ್ದೀವಿ. ಇದು ಅಧಿಕೃತ ಸ್ಮಶಾನ ಅಂತಲೇ ಇತ್ತು. ಯಾರೂ ನಮ್ಗೆ ಅಭ್ಯಂತರ ಮಾಡಿದ್ದಿಲ್ಲ. ಇಷ್ಟು ದಿವಸ ಹೊಲ ಮಾಡ್ಕೊತ ಹೋಗಿದ್ರು, ನಾವು ಕೇಳ್ತಾ ಇದ್ದಿದ್ದಿಲ್ಲ ಅವ್ರಿಗೆ. ಈಗ ಮಾರುವ ಒಂದು ಸನ್ನಿವೇಶ ಬಂದಾಗ, ಈಗ ಅವ್ರು ಮಾರಾಕತ್ತಾಗ ಮುಂದೆ ಪ್ಲಾಟ್ ಆಗುವಂಥ ಚಾನ್ಸ್ ಇದೆ. ಪ್ಲಾಟ್ ಆದ್ರೆ ನಾವು ಎಲ್ಲಿ ಹೋಗಿಬೇಕು ಜನರು?
ಇತಿಹಾಸ ಇರುವಂಥ ಜಮೀನು, ನಮ್ಮ ಪೂರ್ವಜರನ್ನು ಕೂಡ ಇಲ್ಲೇ ಇದೇ ಜಮೀನಿನಲ್ಲಿ ಮಣ್ಣು ಮಾಡಿದ್ದಾರೆ. ಅದಕ್ಕೆ ಈ ಜಮೀನು ಸರ್ಕಾರಕ್ಕೆ ನೀವು ಬಿಟ್ಟುಕೊಡ್ರಿ, ಸರ್ಕಾರದಿಂದ ಬರುವಂಥ ಪರಿಹಾರವನ್ನು ನೀವು ತಗೋರಿ, ಆಮೇಲೆ ಅದಕ್ಕೆ ನಾವು ಕೈ ಜೋಡಿಸ್ತೇವೆ ಅಂತ ಹೇಳಿ ಅವ್ರಿಗೆ ಎಷ್ಟೊಂದು ರಿಕ್ವೆಸ್ಟ್ ಮಾಡಿಕೊಂಡ್ರು ಅವ್ರು ಅದಕ್ಕೆ ಒಪ್ಪಲಿಲ್ಲ. ಅದಕ್ಕೆ ನಾವೆಲ್ಲರೂ ಇವತ್ತು ಈ ಎಲ್ಲ ಜನಾಂಗದವ್ರು ಇಲ್ಲಿ ಸೇರಿಕೊಂಡು ಉಗ್ರವಾದ ಒಂದು ಹೋರಾಟಕ್ಕೆ ಇಳಿದಿದ್ದೀವಿ.
ನಾವೆಲ್ಲರೂ ಸೇರಿಕೊಂಡು ಗ್ರಾಮಸ್ಥರು ಒಕ್ಕಟ್ಟಾಗಿ ಅದನ್ನು ಕಬ್ಜಾ ತಗೊಳ್ಳಿಕ್ಕೆ ಇವತ್ತು ನಾವು ಇಲ್ಲಿ ಬಂದು ಹೋರಾಟ ಮಾಡ್ತಾಯಿದ್ದೀವಿ. ಅದಕ್ಕೆ ಇವಕ್ಕೆಲ್ಲರೂ ಸಹಕಾರ ಕೊಟ್ಟರೆ, ಒಂದು ವೇಳೆ ಅವರು ಒಪ್ಪಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡಲಿಕ್ಕೆ ತಯಾರಿದ್ದೀವಿ.